ಹಗಲು ಇಳುಪು ಇರುಳು ಕಪ್ಪು ಜಗದ ನಿಯಮ ಆಗಿದೆ. ಸೊಗದ ಇರುಳು ದುಡಿಯೇ ಹಗಲು ಮುಗುದೆ ಮನದಿ ಹೀಗಿದೆ. ಹಗಲು ಇಳುಪು ಇರುಳು ಕಪ್ಪು ಜಗದ ನಿಯಮ ಆಗಿದೆ. ಕಾಲ ಬರಲು ಬಣ್ಣ ಬದಲು ಸೋಲು ಬರದ ಭಾವಕ್ಕೆ ಸಾಲು ಸಾಲು ಬರಲು ಬಹುದು ನೋವು ನಲಿವು ಜೀವಕ್ಕೆ, ನೋವು ನಲಿವು ಜೀವಕ್ಕೆ. ಹಗಲು ಇಳುಪು ಇರುಳು ಕಪ್ಪು ಜಗದ ನಿಯಮ ಆಗಿದೆ. ಮೊಗದ ಅಂದ ತುಟಿಯು ಚಂದ ಸೊಗದ ನವಿರು ನೋಟಕ್ಕೆ ನಗುವ ಬದುಕು ಇರುವ ಬಯಕೆ ಸಿಗಲಿ ಎನ್ನುವ ಬೇಡಿಕೆ, ಸಿಗಲಿ ಎನ್ನುವ ಬೇಡಿಕೆ. ಬದುಕಿನಲ್ಲಿ ಎರಡು ಮುಖವು ಒದಗುತ್ತಿರಲು ಪ್ರಕೃತಿ ಮುದದ ಗಣನೆ ಸದಾ ತಿರುಗು ವದನ ಬೆಳಗ್ಗೆ ಸುಕೃತಿ, ಮುದದ ಗಣನೆ ಸದಾ ತಿರುಗು ವದನ ಬೆಳಗ್ಗೆ ಸುಕೃತಿ. ಹಗಲು ಇಳುಪು ಇರುಳು ಕಪ್ಪು ಜಗದ ನಿಯಮ ಆಗಿದೆ. ಸೊಗದ ಇರುಳು ದುಡಿಯೇ ಹಗಲು ಮುಗುದೆ ಮನದಿ ಹೀಗಿದೆ, ಮುಗುದೆ ಮನದಿ ಹೀಗಿದೆ. ಹಗಲು ಇಳುಪು ಇರುಳು ಕಪ್ಪು ಜಗದ ನಿಯಮ ಆಗಿದೆ, ಜಗದ ನಿಯಮ ಆಗಿದೆ, ಜಗದ ನಿಯಮ ಆಗಿದೆ.